ಸ್ನೇಹಿತರೆ, ತೇಜಸ್ವಿಸೂರ್ಯ ಸಿಎಂ ಆಗೋ ಕನ್ಸೇನಾದ್ರೂ ಕಾಣ್ತಾ ಇದ್ದಾರಾ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಯಾಕಂದ್ರೆ ರಾಷ್ಟ್ರ ರಾಜಕಾರಣದಲ್ಲಿರ್ಬೇಕು ಅಂತ ಅವರನ್ನ MP ಮಾಡಿ ಅವರನ್ನು ಪಾರ್ಲಿಮೆಂಟಿಗೆ ಕಳ್ಸಿಕೊಟ್ಟಿದ್ದೀವಿ ಕರ್ನಾಟಕದಿಂದ. ಆದ್ರೆ ಅವ್ರು ಮಾತ್ರ ಯಾಕೋ DCM ಅವ್ರ ವಿರುದ್ಧ ಮಾತ್ರ ಮಾತಾಡ್ತಾ ಇದ್ದಾರೆ. ಅದು ಏನು ಪೊಲೈಟ್ನೆಸ್ ಭಗವಂತನೇ, ಎಳಸು ಅಂದ್ರಂತೆ, who are you ಅಂದ್ರಂತೆ ಅವರನ್ನ, ಆಮೇಲೆ ವೇಸ್ಟ್ ಮೆಟೀರಿಯಲ್ ಅಂದ್ರಂತೆ DCM ಅವರು. ಹೌದು, ಒಂದ್ ಸಣ್ಣ ಮಕ್ಕಳ ತರ ಅದೇನು ಅಂತಾನೆ ನೀವ್ ಹೇಳೋದ್ ನಿಮ್ಗೆ ಅರ್ಥ ಆಗದೆ ಇರೋ ಹಂಗೆ ತೇಜಸ್ವಿಸೂರ್ಯ ಅವ್ರು ಬಂದ್ಬಿಟ್ಟು ಸುರಂಗ ಮಾರ್ಗ ಮಾಡ್ಬಿಟ್ರೆ ಅದ್ರಲ್ಲಿ ಕಾರ್ ಮಾತ್ರ ಹೋಗಕ್ಕಾಗತ್ತೆ, ಆಮೇಲೆ ಏನೋ 660 ರೂಪಾಯಿ ಕಟ್ಬೇಕಾಗತ್ತೆ ಅದು ರೆಡಿ ಆದ್ರೆ, ಅದ್ರಿಂದ ನಮ್ಗೆ ಅಲ್ಲಿ ಮೆಟ್ರೋ ಮಾಡ್ಬಿಡಿ ಅಂತ. ಸಿ, ನಿಮ್ಗೆ ಮೆಟ್ರೋ ಬೇಕು ಅಂದ್ರೆ ಇನ್ನೊಂದು ಪ್ಲಾನ್ ಮಾಡ್ರಿ ತೇಜಸ್ವಿಸೂರ್ಯ ಅವರೇ. ಒಬ್ರು ಮಾಡಿರೋ ಪ್ಲಾನ್ ನ ಕ್ಯಾನ್ಸಲ್ ಮಾಡ್ಬಿಟ್ಟು ನೀವ್ ಯಾಕೆ ಅಲ್ಲೇ ಮಾಡ್ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದೀರಾ? ಸಿ, ನಿಮ್ಮನ್ನ ಎಳಸು ಅಂದಿರೋದಕ್ಕೆ ನೀವೊಂದು ಎಕ್ಸಾಂಪಲ್ ತಗೊಳ್ತೀರಾ. ನಾನೊಂದು ಆರ್ಮಿ ಆಫೀಸರ್ಸ್ನ ಒಂದು ಯಾವುದೋ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಯೂತ್ ಇದ್ದಾರೆ, ದೇಶ ಕಾಯುವ ಯೋಧರೆಲ್ಲ 21, 22, 23 ವರ್ಷದವ್ರು ಇದ್ದಾರೆ ಅಂತ ಹೇಳ್ತೀರಾ. ಸಿ, ಬ್ರೇವ್ ಹಾರ್ಟ್ಸ್ ಬಗ್ಗೆ ಅವ್ರು ಮಾತಾಡಿಲ್ಲ. DKಶಿ ಅವರು, DCM ಅವ್ರು ಮಾತಾಡಿರೋ ವಿಚಾರ ಏನಂದ್ರೆ ನಿಮ್ಮನ್ನುದ್ದೇಶಿಸಿ ಎಳಸು ಅಂತ ಹೇಳಿರೋ ಅಂತದ್ದು. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಇಡೀ ಯೂತ್ಗೆ ನೀವು ತಗೊಂಬಂದ್ಬಿಟ್ಟು ಅನ್ವಯ ಮಾಡುವಂಥದ್ದು ಇದೆಯಲ್ಲ, ಈ ಆಲೋಚನೆಯನ್ನ ಎಳಸು ಅಂತ ಹೇಳಿರೋದು. ಸಿ, ನೀವು ಒಂದ್ಸತಿ ಎಮರ್ಜೆನ್ಸಿ ಎಕ್ಸಿಟ್ ಏನಿರತ್ತೆ ಅದನ್ನ ಫ್ಲೈಟ್ ಅಲ್ಲಿ ಓಪನ್ ಮಾಡುವ ಪ್ರಯತ್ನ ಮಾಡಿದ್ದೀರಿ. ಅದು ಎಳಸು ಮಾಡುವ ತಪ್ಪು ತಾನೆ. ಹಳ್ಳಿ ಜನ ಕೂಡ ಸುಮ್ಮನೆ ಜಾಗೃತಿಯಾಗಿ ಫ್ಲೈಟ್ ಅಲ್ಲಿ ಕೊಡೋ ಇನ್ಸ್ಟ್ರಕ್ಷನ್ಸ್ ನ ಕೇರ್ಫುಲ್ ಆಗಿ ಕೇಳಿಸ್ಕೊಂಡು ಕುತ್ಕೋತಾರೆ. ನೀವೊಬ್ರು ಗ್ರಾಜ್ಯುಯೇಟ್ ಆಗಿ, ಒಬ್ರು MP ಆಗಿ ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರೋರು ನೀವು ಹೋಗ್ಬಿಟ್ಟು ಆ ಎಮರ್ಜೆನ್ಸಿ ಎಕ್ಸಿಟ್ ಅನ್ನ ಓಪನ್ ಮಾಡ್ತೀರಾ. ಇದು ಎಳಸುಗೆ ಎಕ್ಸಾಂಪಲ್. ಅಂಡ್ ನೀವೊಬ್ರು MP ಆಗಿ ಒಂದು ಟ್ವೀಟ್ ಮಾಡ್ತೀರಾ, ಬೇರೆ ದೇಶದ ಮಹಿಳೆಯರ ಬಗ್ಗೆ ಮಾತಾಡ್ತಾ ಅಸಹ್ಯವಾಗಿ ಒಂದು ಟ್ವೀಟ್ ಮಾಡ್ತೀರಾ, ಅದನ್ನ ಡಿಲೀಟ್ ಮಾಡ್ಕೋತೀರಾ. ಅದು ಎಳಸುಗಳು ಮಾಡುವ ತಪ್ಪಲ್ವಾ? ಅಂಡ್ ಒನ್ ಮೋರ್ ಥಿಂಗ್, ಇನ್ನೂ ಒಂದು ಮಾಡಿದೀರಾ ನೀವು. ಕೊರೋನಾ ಟೈಮಲ್ಲಿ ಬೆಡ್ ವಿಚಾರದಲ್ಲಿ ಏನು ಪಂಚರ್ ಹಾಕೋರು ಅವರ ಎದೆ ಸೀಳಿದ್ರೆ ಎರಡು ನಾಲ್ಕು ಅಕ್ಷರ ಇಲ್ಲ ಅಂತ ಹೇಳಿ ಮುಸಲ್ಮಾನರ ಬಗ್ಗೆ ಲೇವಡಿ ಮಾಡಿ ಕೀಳು ಭಾಷೆ ಬಳಸಿ ಮಾತಾಡಿದೀರಾ. ಇದು ಎಳಸು ಕೊಡುವ ಸ್ಟೇಟ್ಮೆಂಟ್ಸ್ ಅಲ್ಲದೆ, ಈಗ ನೀವೇನೋ ತುಂಬಾ ಪ್ರಬುದ್ಧರಾಗೆ ಇವತ್ತು ನೀವೇನೋ ಅವ್ರು ಹೇಳಿರೋ ಮಾತಿಗೆ ಬಹಳ ವಿನಯಪೂರ್ವಕವಾಗಿ ಆನ್ಸರ್ ಮಾಡ್ಬಿಡ್ತೀನಿ ಅಂದ್ರೆ, ನಿಮ್ಗೆ ಸಂಸ್ಕೃತ ತುಂಬಾ ಚೆನ್ನಾಗಿ ಬರುತ್ತೆ, ನಮ್ಗೆಲ್ಲೋ ಅಲ್ಲೊಂದು ಇಲ್ಲೊಂದು ಒಂದೊಂದು ಲೈನ್ ಬರುತ್ತೆ ಕೇಳಿ. ಅತೀ ವಿನಯಂ ಧೂರ್ತ ಲಕ್ಷಣಂ ಅಂತ ಹೇಳಿ ನಮ್ಮ ಗುರುಗಳು ನಮ್ಗೆ ಹೇಳ್ತಾ ಇದ್ರು.
ಈ ಓವರ್ ಆಕ್ಟಿಂಗ್ ಇದೆ ಅಲ್ಲ ತೇಜಸ್ವಿಸೂರ್ಯ ಅವರೇ, ಇದು ಧೂರ್ತನ ಲಕ್ಷಣ, ರಾಕ್ಷಸನ ಲಕ್ಷಣ. You are having some plans. ನಿಮ್ಗೇನೋ ಒಂದ್ ಸ್ಟ್ರಾಟಜಿ ಇಟ್ಕೊಂಡು ಇವತ್ತು DCM ಅವರನ್ನ ಪದೇ ಪದೇ ಹೋಗಿ ಕೆದ್ಕೋದ್ರ ಜೊತೆಗೆ ಅಟ್ಯಾಕ್ ಮಾಡ್ತಾ ಇದ್ದೀರಾ. ಯಾಕೆ ನೀವು ಈ ಅಟ್ಯಾಕ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇನ್ನೊಂದು ಪಾಯಿಂಟ್ ಕನೆಕ್ಟ್ ಆಗತ್ತೆ. ಅದೆಲ್ಲಿ ಗೊತ್ತಾ? ಅದು ನಮ್ಮ ಇವ್ರ ಹತ್ರಕ್ಕೆ, ಯಾರೋ ಪ್ರತಾಪ್ ಸಿಂಹ ಅವ್ರ ಹತ್ರಕ್ಕೆ. ಅವರು ಇನ್ನೊಬ್ರು ಯೂತ್ ಯಾರಿದ್ದಾರೆ, ಯೂತ್ MLA ಕರ್ನಾಟಕದಲ್ಲಿ ಯಾರು, ನಮ್ಮ ಪ್ರದೀಪ್ ಈಶ್ವರ್ ಅವರು, ಅವರ ತಾಯಿ ನಿಂದನೆ ಮಾಡ್ತಾರೆ, ಅವರನ್ನ ಅಟ್ಯಾಕ್ ಮಾಡ್ತಾರೆ. ನೀವು DCM ಅವ್ರನ್ನ ಅಟ್ಯಾಕ್ ಮಾಡ್ತೀರಾ ಅಂದ್ರೆ ನಿಮಗೆ ರಾಷ್ಟ್ರದಲ್ಲಿ ಏನು ಕಡ್ದಬ್ಬಕ್ಕಾಗಿಲ್ಲ. ಅವರು ಎರಡೆರಡು ಸತಿ MP ಆಗಿದ್ದವ್ರು ಯಾರು, ಪ್ರತಾಪ್ ಸಿಂಹ ಅವರು. ಅವ್ರನ್ನ ಸೆಂಟ್ರಲ್ ಅಲ್ಲಿ ಕ್ಯಾರೆ ಅಂದಿಲ್ಲ, ಮೋದಿ ಕ್ಯಾಬಿನೆಟ್ ಅಲ್ಲಿ ಜಾಗನೇ ಇಲ್ಲ, ಏ ಚಲ್ ಹಟ್ ಅನ್ ಸೈಡ್ ಅಲ್ಲಿ ಇಟ್ರು. ಯಾರೋ ಮಹಾರಾಜರು ಬಂದಿದ ತಕ್ಷಣ ಮತ್ತೊಮ್ಮೆ ಅವ್ರಿಗೆ ಈ ರಾಜಕೀಯದಲ್ಲೂನು, ಈ ರಾಜಕಾರಣದಲ್ಲೂನು, ಈ ಪ್ರಜಾಪ್ರಭುತ್ವದಲ್ಲೂ ಒಂದ್ ಕಿರೀಟ ಕೊಟ್ಟು ಅವ್ರನ್ನ ಗೌರವ ಕೊಟ್ಟು ಮೈಸೂರು ಜಿಲ್ಲೆಯ MP ಮಾಡ್ಕೊಂಡ್ರು. ಈ ಪ್ರತಾಪ್ ಸಿಂಹ ಅವ್ರನ್ನ ಸೈಡಲ್ಲಿ ಇಟ್ರು. ಈವೆನ್ you Tejasvi Surya, ನಿಮಗೆ ಅದೇ ಭಯ ಕಾಡ್ತಾ ಇದೆ. ಎರಡ್ ಸತಿ ಗೆದ್ದಿದ್ದೀನಿ, ನನ್ನೇನು ಕ್ಯಾಬಿನೆಟ್ ಅಲ್ಲಿ ಹಿಂಗ್ ಮೂಸಕ್ ಕೂಡ ಬಿಟ್ಟಿಲ್ಲ, ಅಟ್ಲೀಸ್ಟ್ ರಾಜ್ಯ ರಾಜಕೀಯದಲ್ಲಿ ಏನಾದ್ರೂ ಬೇಳೆ ಬೇಯಿಸ್ಕೊಂಡ್ಬಿಡೋಣ ಅನ್ನೋ ಪ್ಲಾನ್ ಅಲ್ಲಿ ಏನೋ CM DCM ಆಗ್ಬಿಡೋಣ, next ನಮ್ BJP ಸರ್ಕಾರ ಬಂದ್ಬಿಡತ್ತೆ ಕರ್ನಾಟಕದಲ್ಲಿ ಅಂತ ಹೇಳಿ ಕನ್ಸಿಟ್ಕೊಂಡು ಅನ್ನೆಸೆಸರಿ ಒಬ್ರ ಹತ್ರ ಮೆಸ್ ಮಾಡ್ಕೋತಾ ಇದ್ದೀರಾ. ಸಿ, ಅವರೆಲ್ಲ ವಿಷನರಿ ಲೀಡರ್ಸು. DKಶಿ ಅವರು ಪ್ರಬುದ್ಧ ರಾಜಕಾರಣಿ. ಅವರು ಯೂತ್ ಅನ್ನ ಎಂಪವರ್ ಮಾಡಿದಷ್ಟು ಯಾರು ಮಾಡಿರಕ್ ಸಾಧ್ಯನೇ ಇಲ್ಲ. ಕರ್ನಾಟಕದಲ್ಲಿ ಇವತ್ತು ಯೂತ್ ಕಾಂಗ್ರೆಸ್ ಅನ್ನ ಸದೃಢವಾಗಿ ಕಟ್ಟಿ ಬೆಳೆಸಿದವ್ರು ಯಾರಾದ್ರೂ ಇದ್ರೆ ಕಾರ್ಯಕರ್ತರು, ಟ್ರೂ ಕಾಂಗ್ರೆಸ್ ಲೀಡರ್ ರೀ DK Shivakumar ಅವರು. ಅವ್ರನ್ನ ಹೋಗ್ಬಿಟ್ಟು ಸುಮ್ನೆ ನೀವು ರಬ್ಬಿಂಗ್ ಮಾಡ್ಕೊಳ್ಳೋದು ವೇಸ್ಟ್ ಅನ್ಕೋತೀನಿ. ನಿಮ್ ಟೈಮ್ ವೇಸ್ಟ್. ಅವ್ರು ನಿಮ್ಮನ್ ವೇಸ್ಟ್ ಮೆಟೀರಿಯಲ್ ಅಂದಿದ್ದಾರೆ, is ignoring you. But ಆದ್ರೆ ಇದು ಅನ್ನೆಸೆಸರಿ ನಿಮಗೆ. ನೀವು ಏನಾದ್ರೂ ಒಂದು ನಿಮ್ಮ ಆಲೋಚನೆಯನ್ನ ಹೇಳಿದ್ರೆ, ಹೌದು ಟನಲ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಕಾರ್ಗಳು ಮಾತ್ರ ಹೋಗಕ್ಕಾಗತ್ತೆ, ಆ ಪ್ರಾಜೆಕ್ಟ್ ಫಿನಿಶ್ ಆಗಕ್ಕೆ ಇಷ್ಟು ವರ್ಷ ಅಂತ ಟೈಮ್ ಇರತ್ತೆ, ಇಷ್ಟು ಬಜೆಟ್ ಅಂತ ಇಟ್ಟಿರ್ತಾರೆ. ಏನ್ ಅವರೇ ಹೋಗ್ಬಿಡ್ತಾರಾ, ಇಲ್ಲ ಬರೀ ಶ್ರೀಮಂತರಿಗೆ ಅಂತ ಮಾಡ್ತಾ ಇದ್ದಾರಾ? ಹೋಗ್ಲಿ ಬಿಡ್ರಿ, ಕರ್ನಾಟಕದಲ್ಲಿ ಶ್ರೀಮಂತ ಜನರು ಹೆಚ್ಚಾಗ್ತಾರೆ ಮುಂದಿನ 2 ವರ್ಷದಲ್ಲಿ 3 ವರ್ಷದಲ್ಲಿ ಅಂತ ಹೇಳಿ DK Shivakumar ಅವರು ಕನ್ಸ್ಕೊಂಡಿದ್ದಾರೆ ಅನ್ನುವಂತ ವಿಚಾರ ನಿಮ್ ಗಮನದಲ್ಲಿರ್ಲಿ. ಯಾಕೆ ಜನರು ಯಾವಾಗ್ಲೂ ಬಡವರಾಗೇ ಇರ್ಬೇಕಾ? ಯಾಕೆ ನಿಮ್ಗೆ ವಿದೇಶಗಳಲ್ಲಿ ಮಾತ್ರ ಸುರಂಗ ಮಾರ್ಗ ಇರ್ಬೇಕಾ? ನಾವೆಲ್ಲ ಮೆಟ್ರೋದಲ್ಲಿ ಮಾತ್ರ ಓಡಾಡ್ಬೇಕಾ?
ನಾವು ಕಾರ್ಗಳಲ್ಲಿ ಹೋಗ್ಬಾರ್ದಾ? ಹೋಗ್ಲಿ ಬಿಡ್ರಿ, ವೀಕೆಂಡ್ ಅಲ್ಲೆಲ್ಲ ಅಟ್ಲೀಸ್ಟ್ ಖುಷಿಯಾಗಿ ಹೋಗ್ಲಿ, ವೀಕ್ ಡೇಸ್ ಅಲ್ಲಿ ಕೂಡ ಹೋಗ್ಲಿ ಬಿಡಿ, ಹಣ ಇದ್ದವನೇ ಹೋಗ್ಲಿ ಬಿಡಿ. ಏನಾಯ್ತು, ನಮ್ ದೇಶದಲ್ಲಿ ಒಂದು ಸುರಂಗ ಮಾರ್ಗ ಇದೆ ಅನ್ನುವಂತ ಒಂದು ಪ್ರೌಡ್ ನಮ್ಗಿರತ್ತೆ. ಅದು ಬೆಂಗಳೂರಲ್ಲಿ ಆಗ್ತಾ ಇದೆ ಅಂದ್ರೆ ಖುಷಿ ಪಡೋಣ. ಅದು ಬಿಟ್ಬಿಟ್ಟು ಆಗೋ ಒಂದು ಪ್ರಾಜೆಕ್ಟ್ ಅನ್ನು ನಿಲ್ಲಿಸಿ ಅಂತ ಹೇಳಿ ನಾವು ಕೋರ್ಟ್ಗೂ ಹೋಗಿದೀವಿ, ನಾವು ಏನು ಇದನ್ನ ತಡಿಲಿಕ್ಕೆ ನಾವು ಹೋರಾಟನೂ ಮಾಡ್ತೀವಿ ಅಂತೀರಲ್ಲ ತೇಜಸ್ವಿಸೂರ್ಯ ಅವರೇ, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಜನಗಳಿಗೆ ನೀವು MP ಆಗಿ ಏನ್ ಮಾಡಿದೀರಿ ಹೇಳಿ? ಆಗ್ತಾ ಇರೋ ಒಂದು ಪ್ರಾಜೆಕ್ಟ್ ನ ನಿಲ್ಲಿಸೋದು ಸಾಧನೆ ಅಲ್ಲ. ಈಗ ಒಂದು ಪ್ರಾಜೆಕ್ಟ್ ಆಗ್ಬೇಕು ಅಂತ ಹೇಳಿ ಕನಸ್ಕೊಂಡು ಏನು ಬ್ರ್ಯಾಂಡ್ ಬೆಂಗಳೂರು ಮಾಡ್ಬೇಕು ಅಂತ ಹೇಳಿ DK Shivakumar sir ಒಂದು ಪ್ರಾಜೆಕ್ಟ್ ಅನ್ನು ತಗೊಂಬಂದಿದ್ದಾರೆ. ಅದನ್ನ ಮಾಡಕ್ ಬಿಡ್ದಂಗೆ ನಾನ್ ನಿಲ್ಲಿಸ್ಬಿಡ್ತೀನಿ, ನಾನ್ ಕೋರ್ಟ್ಗೆ ಹೋಗ್ತೀನಿ, ನಾನು ಹೋರಾಟ ಮಾಡ್ತೀನಿ ಅಂತಂದ್ರೆ ಏನ್ ಅವ್ರೊಬ್ರೇ ಹೋಗಕ್ ಮಾಡ್ತಾ ಇಲ್ಲ ಟನಲ್ ಅಲ್ವಾ? ಇದು ಗ್ಲೋಬಲ್ಲಿ ಹೆಸರಾಗತ್ತೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಹೆಸರಾಗತ್ತೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೆಸರಾಗತ್ತೆ ನಮ್ಗೆ. Let him do, support ಮಾಡಿ. ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹಾಳಾಗೋಗ್ಲಿ. ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಏನಾದ್ರು ಮಾಡ್ರಿ. ನೀವು ಒಂದ್ ಮಾತು ಹೇಳ್ತೀರಾ, who are you ಅಂತ ಕೇಳಿದ್ರು ನನ್ನನ್ನ DCM DK Shivakumar ಅವರು, ನಾನೊಬ್ಬ ಕಾಮನ್ ಮ್ಯಾನ್ ಅಂತ ಹೇಳ್ತೀರಾ. You are not a common man. ನಿಮ್ಮನ್ನ ಆಯ್ಕೆ ಮಾಡಿ MP ಮಾಡಿ ಎರಡೆರಡು ಸತಿ ಕಳಿಸಿದ್ದಾರೆ. ನೀವು ಇನ್ನೂ ಕಾಮನ್ ಮ್ಯಾನ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ ಅಂದ್ರೆ ತೇಜಸ್ವಿಸೂರ್ಯ, ನಿಮ್ಮ ಪಕ್ಷದಲ್ಲಿ ನಿಮ್ಮನ್ನ ಸೈಡಲ್ಲಿ ಉಪ್ಪಿನಕಾಯಿ ಉಪ್ಪು ತರ ಕೂಡ ಇಟ್ಕೊಂಡಿಲ್ಲ ಅನ್ಕಂತೀನಿ ನಾನು. ನಿಮಗೆ ಇನ್ನೂ ಆ ಲೀಡರ್ಶಿಪ್ ಕ್ವಾಲಿಟಿ ಅಥವಾ ಕಮಾಂಡಿಂಗ್ನೆಸ್, ನಾನು ಜನಕ್ಕೋಸ್ಕರ ಏನೋ ಕೆಲಸ ಮಾಡಿದೀನಿ ಅನ್ನೋ ಒಂದು ಫೀಲಿಂಗ್ ನಿಮ್ಮಲ್ಲಿ ಬಂದಿಲ್ಲ, and you are not feeling proud for yourself ಅಂತ ಹೇಳಿದ್ರೆ ನೀವೇನೋ ಮಾಡಿಲ್ಲ ಕಣ್ರಿ. ಏನಾದ್ರೂ ಮಾಡ್ರಿ, ಹೋಗ್ರಿ, ವಾದ ಮಾಡಿ, ಅಲ್ಲಿ ಕೇಳಿ, ನಮಗ್ ಬರ್ಬೇಕಾಗಿರೋ ಹಣ ಕಳಿಸಿ, ನಮ್ ಕನ್ನಡಿಗರು ಇಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ, ಅದನ್ನ ಹೋಗಿ ಮಾತಾಡಿ. ಇಲ್ಲಿ ಬಂದ್ಬಿಟ್ಟು ಪಾಪ ನಮ್ಮ ಏನು ಆರ್ ಅಶೋಕ್ ಅವರು ವಿರೋಧ ಪಕ್ಷದಲ್ಲಿ ಏನು ಮಾಡಕ್ ಕೆಲ್ಸ ಇಲ್ದಂಗ್ ಕೂತಿದ್ದಾರೆ. ಅವ್ರು ಮಾಡ್ತಾ ಇಲ್ಲ ಅಂತ ಯಾವ್ದೋ ಒಂದು ಟನಲ್ ವಿಚಾರಕ್ಕೆ ನೀವು ವಿರೋಧ ಪಕ್ಷದವ್ರ ತರ ಆಕ್ಟ್ ಮಾಡೋದೇನು ಬೇಕಾಗಿಲ್ಲ. ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ಎಲ್ಲಿ ದೇಶದಲ್ಲಿ ಮೋದಿಜಿಯವ್ರ ಕ್ಯಾಬಿನೆಟ್ ಅಲ್ಲಿ ಇಲ್ಲ ನೀವು, ಆದ್ರೆ ಅಟ್ಲೀಸ್ಟ್ ನೀವು ಅವರ ಬೆಂಬಲಿಗರು, ಒಂದು MP ಆಗಿದ್ದೀರಾ, ಅವರನ್ನ ಬೆಂಬಲಿಸಿದ್ದೀರಾ ಅವರು PM ಆಗೋದಕ್ಕೆ, ಅದ್ ನೆನ್ಪಿರ್ಲಿ. Do something for Bengaluru, for your constituency, for yourself. Common man ಆಗಿ ಫೀಲ್ ಮಾಡೋದಕ್ಕಿಂತ ಪ್ರೌಡ್ ಆಗಿ ಫೀಲ್ ಮಾಡೋಂಗಾಗಿ ಕಾಮನ್ ಮ್ಯಾನ್ಗಳಿಗೆ ನಾನು ಎಲ್ಲರಿಗೂ ಸಹಾಯ ಮಾಡಿದ್ದೀನಿ ನನ್ನ ಡಿಸ್ಟಿಕ್ ಅಲ್ಲಿ, ಬೆಂಗಳೂರು ಸೌತ್ ಅಲ್ಲಿ. ಆ ಫೀಲಿಂಗೇ ಬಂದಿಲ್ಲ ಅಂದ್ರೆ ರಿಯಲಿ ನೀನ್ ಕಾಮನ್ ಮ್ಯಾನು ಅಲ್ಲ ಗುರು, ನಮ್ಮ DK sir ಹೇಳ್ದಂಗೆ ವೇಸ್ಟ್ ಮೆಟೀರಿಯಲ್ ಆಗ್ಬಿಡ್ತೀರ ನೋಡಿ. ಸಿ, ಎನಿವೇಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ, ತಾವು ಯಾಕೆ ಆಯ್ಕೆ ಆಗಿದ್ದಾರೆ, ತಮ್ಮ ಕೆಲಸ ಏನು, ತಮ್ಮ ಜವಾಬ್ದಾರಿ ಏನು ಅಂತ ಗೊತ್ತಿಲ್ಲ ಅಂದ್ರೆ ಹಿಂಗೇನೆ ಎಳಸ್ ಎಳಸಾಗ ಆಡ್ತಾರೆ. ಅದನ್ನೇ DK Shivakumar sir ಹೇಳಿರುವಂತದ್ದು. ಒಂದು ವೇಳೆ ಈ ವಿಡಿಯೋ ಆ ವ್ಯಕ್ತಿಗೆ ತಲುಪಿದ್ರೆ ಇನ್ನು ಮುಂದೆ ಆದ್ರೂ ಸರಿಯಾಗಿ ನಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video, and don't forget to subscribe Shailaja Amarnath YouTube channel. Thank you, friends.